14 gatha vaibhava ನಮ್ಮ ಮೈನ್ ಟಾರ್ಗೆಟ್ ಅದೇ, ಈ ಸಿನಿಮಾ ಹಿಸ್ಟರಿ ಕ್ರಿಯೇಟ್ ಮಾಡಬೇಕು, ಮಾಡುತ್ತೆ ಅಷ್ಟೇ ಅಂತ ಹೇಳಿ. ಸೊ ಅಭಿಮಾನಿಗಳನ್ನ, ಸಿನಿಮಾಭಿಮಾನಿಗಳನ್ನ ಥಿಯೇಟ್ರಿಗೆ ಕರೆದು ಬಿಡಿ ಸರ್.
ಎಲ್ಲ ಜೀ ಕನ್ನಡದ ಪ್ರೇಕ್ಷಕರಿಗೆ ಮನವಿ, ಗತವೈಭವದ ವರ್ಣಮಾಲೆ ಹಾಡು ಬಿಡುಗಡೆ ಆಗಿದೆ, ಟೀಸರ್ ಬಿಡುಗಡೆ ಆಗಿದೆ, ಶಿಪ್ ಹಾಡು ಬಿಡುಗಡೆ ಆಗಿದೆ, ಈಗ ಟ್ರೇಲರ್ ಬಿಡುಗಡೆ ಆಗ್ತಿದೆ. ಸೊ ಇದೆಲ್ಲ ಕಾಂಟೆಂಟ್ಗಳನ್ನ ನೀವು ಯೂಟ್ಯೂಬ್ನಲ್ಲಿ ಮತ್ತು ಬೇರೆ ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ಬೋದು. ಅದನ್ನು ನೋಡಿದ ನಂತರ ನಿಮಗೆ ಗತವೈಭವದಲ್ಲಿ ಏನಾದರೂ ಒಂದು ವಿಶೇಷತೆ ಇದೆ ಅಂತ ಅನ್ಸಿದ್ರೆ, ಒಂದು ಹೊಸತನ ಇದೆ ಅಂತ ಅನ್ಸಿದ್ರೆ, ಒಂದು ಪ್ರಾಮಾಣಿಕ ಪ್ರಯತ್ನ ನಡೆದಿದೆ ಇಲ್ಲಿ ಅಂತ ಅನ್ಸಿದ್ರೆ, ದಯವಿಟ್ಟು ನವೆಂಬರ್ 14ಕ್ಕೆ ಚಿತ್ರ ಪ್ರಪಂಚದಾದ್ಯಂತ ಬಿಡುಗಡೆ ಆಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ, ಹಾರೈಕೆ, ಬೆಂಬಲ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ಎಸ್, ನಾನು ನಿಮ್ಮ ಹತ್ರ ಇದೊಂದು ಪ್ರಶ್ನೆ ಕೇಳಬೇಕು. ಈ ಹೀರೋಯಿನ್ಸ್ಗಳಿಗೆ ಈ ನೆಗೆಟಿವ್ ಗಾಸಿಪ್ಪು ಇವೆಲ್ಲವೂ ಕೂಡ ಕಾಮನ್ ಆಗಿರುತ್ತೆ. 10 ವರ್ಷಗಳ ಈ ಜರ್ನಿಯಲ್ಲಿ ಯಾರನ್ನೂ ಬಿಟ್ಟಿಲ್ಲ, ಆಲ್ಮೋಸ್ಟ್ ಕಲಾವಿದರನ್ನ, ನಿಮ್ಮನ್ನು ಕೂಡ ಬಿಟ್ಟಿಲ್ಲ. ಅಲ್ಲಿ ಇಲ್ಲಿಂದ ಗಾಸಿಪ್ಗಳು ಅವನ್ನೆಲ್ಲ ನೀವು ಹೇಗೆ ಸ್ವೀಕರಿಸ್ತೀರಾ, ಹೇಗೆ ಇಗ್ನೋರ್ ಮಾಡ್ತೀರಾ ಅಂತ ಹೇಳಿ.
ದೇವರು ನನಗೆ ಅಷ್ಟು ಕೆಲಸ ಕೊಟ್ಟಿದ್ದಾನೆ, ಟಚ್ ನಂಗೆ ನಿಜವಾಗ್ಲೂ ಅವೆಲ್ಲ ಹತ್ರಕ್ಕೂ ಬರಲ್ಲ.
ಸೂಪರ್.
ಸೊ ಅದನ್ನು ಎಷ್ಟು ಬ್ಯುಸಿ ಶೆಡ್ಯೂಲ್ ಇದ್ದರು ಅಲ್ಲೇನೋ ಇದೇನೋ ಹಿಂಗಂತ, ಹಾಂ ಹೌದೌದು ಆಮೇಲೆ ನೋಡ್ತೀನಿ ಆಮೇಲೆ ನೋಡ್ತೀನಿ ಅನ್ನೋಷ್ಟೊಳಗೆ ಅದೆಲ್ಲ ಹೊರ್ಟೋಗಿರುತ್ತೆ.
ಒಟ್ಟಾಗಿರುತ್ತೆ. ಹಾಂ,
So I am very blessed that way, I am very grateful. And ಆ ಥರ ವಿಷಯಗಳು ಬಂದರೂ ನಾನು ಅದನ್ನು ಅಷ್ಟು ಎಂಕರೇಜ್ ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ನನ್ನ ಸುತ್ತಮುತ್ತ ನಾನು ಆದಷ್ಟು ನನ್ನ ಪಾಸಿಟಿವ್ ಸರ್ಕಲ್ನೇ ನಾನು ಇಟ್ಕೊಂಡಿದ್ದೀನಿ.
ಸೂಪರ್.
ಆ್ಯಂಡ್ ಇಂಡಸ್ಟ್ರಿಯಿಂದ ಸ್ವಲ್ಪ ದೂರನೇ.
ಹ್ಞೂ
I don't have any close circle in the industry.
ಹ್ಞೂ
ನನಗೇನೋ ಗಾಸಿಪ್ ಬಂದು ಹೇಳ್ತಾರೆ, ಅದೇನೋ ಮಾಡ್ತಾರೆ.
ಹ್ಞೂ
I am way away from ಬೇರೆಯವ್ರ ಗಾಸಿಪ್ ಕೇಳೋಕ್ಕೂ ನಂಗೆ ಇಂಟ್ರೆಸ್ಟ್ ಇಲ್ಲ.
ಸೂಪರ್
ಸೊ ನನಗೆ ನನ್ನ ಸರ್ಕಲ್ ಇರೋದ್ರಿಂದ ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್, ನನ್ನದೇ ಸರ್ಕಲಲ್ಲಿ ನಾವು I would like to spend time. So ಯಾವುದೇ ರೀತಿಯಾದ ನೆಗೆಟಿವಿಟಿ ಬಂದ್ರೂ ನನಗೆ ಅವರೆಲ್ಲ ದೂರದಲ್ಲೇ ಕಳಿಸ್ಬಿಡ್ತಾರೆ, ಅವ್ರುಗಳೇ ನನಗೆ ಮ್ಯಾನೇಜ್ ಮಾಡ್ತಾರೆ. So I'm very blessed that way too.
super. 10 ವರ್ಷಗಳ ಜರ್ನಿಯಲ್ಲಿ ಕನ್ನಡ ಸಿನಿಮಾ ಅಭಿಮಾನಿಗಳು ನಿಮ್ಮನ್ನು ಬೆಳೆಸಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ. ನಿಮ್ಮ ಅಭಿಮಾನಿಗಳು ನಿಮ್ಮನ್ನು ಬೆಳೆಸಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ 10 ವರ್ಷಗಳ ಜರ್ನಿಯಲ್ಲಿ ಏನಾರು ಹೇಳದಿದ್ರೆ ಏನು ಹೇಳ್ತೀರಾ ಅಂತ?
I think ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದು ಇನಿಷಿಯಲಿನೇ ಯಾವುದೋ ದೊಡ್ಡ ಸ್ಟಾರ್ಗಳ ಜೊತೆ ಸಿನಿಮಾ ಮಾಡ್ದಲೇ ಸಿಕ್ಕಿದಂಥ ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ ಆಪರ್ಚುನಿಟಿಗಳು, ಒಳ್ಳೆ ಡೈರೆಕ್ಟರ್ಸು, ಒಳ್ಳೆ ಆ್ಯಕ್ಟರ್ಸ್ ಜೊತೆ ಕೆಲಸ ಮಾಡಿ ಬಂದಿರೋ ಅಂಥ ಆ್ಯಕ್ಟರ್ನ ಇಷ್ಟರ ಮಟ್ಟಿಗೆ ಪ್ರೀತಿ ಕೊಟ್ಟು ಈ ಥರ ಫ್ಯಾನ್ಸು, ಫ್ಯಾನ್ ಪೇಜಸ್ ಇವೆಲ್ಲ ಮಾಡಿಕೊಂಡು ಇಷ್ಟು ಪ್ರೀತಿ ಕೊಡ್ತಾರೆ ಅಂದರೆ ಅದು ಒಂಥರ ಸಾವಿರದಲ್ಲಿ ಒಬ್ರಿಗೆ ಸಿಗುವಂಥ ಒಂದು ಅವಕಾಶ. ಎಷ್ಟೋ ಜನ ಈ ಥರದೊಂದು ಆಪರ್ಚುನಿಟಿ ಕಾಯ್ತಿರ್ತಾರೆ. ಸೊ ಇದು ನನಗೆ ಸಿಕ್ಕಿದೆ ಅಂದರೆ ಅದು ನಮ್ಮ ಕನ್ನಡ ಜನತೆಯಿಂದ ಅಂತ ಹೇಳಬೇಕು. Because ಅದನ್ನು ಗುರುತಿಸಿ ನಮ್ಮ ಕನ್ನಡದ ಹುಡುಗಿ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ, ನಮ್ಮ ಕನ್ನಡದವರು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ, ಮಿಲ್ಕಿ ಬ್ಯೂಟಿ, ಈ ಥರದ್ದೆಲ್ಲ ಒಂದಷ್ಟು ಬಿರುದುಗಳು, ಟೈಟಲ್ಗಳು ಕೊಟ್ಟು ನನಗೆ ಪ್ಯಾಂಪರ್ ಮಾಡ್ತಾ ಬಂದಿದ್ದಾರೆ ನಮ್ಮ ಕನ್ನಡದ ಜನ. ಆ್ಯಂಡ್ ನನ್ನ ಸಿನಿಮಾಗಳು ಬರಲಿ, ಸಾಂಗ್ಸ್ ಬರಲಿ, ಎಲ್ಲದನ್ನು ಅಷ್ಟು ಪ್ರೀತಿಯಿಂದ ಯಾವತ್ತೂ ಅಪ್ಕೊಂಡು ನನಗೆ ವಿಶ್ ಮಾಡಿದ್ದಾರೆ. So I'm always grateful to all my Kannada fans. ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ಇದೇ ರೀತಿ ಇರಲಿ.
Last year O2 cinema release ಆಗಿತ್ತು. ಅದಾಗಿ ಒಂದು ವರ್ಷದ ಗ್ಯಾಪಲ್ಲಿ Gatha Vaibhava ಬರ್ತಾ ಇದೆ. ಇದು 4 ಸಿನಿಮಾಗಳ ಲೆಕ್ಕ ಈ ಒಂದು ಸಿನಿಮಾ. ಸೊ ಈ ಒಂದು ವರ್ಷದಲ್ಲಿ ನೀವು ನನ್ನ ಮಿಸ್ ಮಾಡ್ಕೊಂಡಿದ್ರೆ Gatha Vaibhava ಸಿನಿಮಾ ಬಂದು ನೋಡಿ.